ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕ್ಯಾಪ್ಸಿಕಂ ಎಗ್ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೊಂದು ಸೀಕ್ರೆಟ್ ingreedientನ್ನು ಬಳಸಿದ್ರೆ ಹೋಟೆಲ್ಗಿಂತನೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಎಗ್ ರೈಸ್. ಅದೇನಂತ ನೋಡೋಣ ಬನ್ನಿ, ಈಗ ವಿಡಿಯೋನ ಶುರು ಮಾಡೋಣ. ಒಂದು ಪ್ಯಾನ್ಗೆ ಆಯಿಲನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಕ್ಯಾಪ್ಸಿಕಮ್ ಈರುಳ್ಳಿ ಎಲ್ಲ ಎಣ್ಣೆಯಲ್ಲೇ ಬೇಯಬೇಕು, ಅದಕ್ಕೋಸ್ಕರ ನೋಡಿ ಇದಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಜೊತೆಗೆ ಹಸಿಮೆಣ್ಸಿನ್ಕಾಯಿ. ಇದನ್ನು ಸ್ಕಿಪ್ ಮಾಡಿದ್ರೆ ನೀವು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿಯನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಹೆಚ್ಚಿ ಉದ್ದುದ್ದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೀನಿ. ಇದು ಆಯಿಲಲ್ಲೇ ಫ್ರೈ ಆಗಬೇಕು, ಅದರಿಂದ ಸ್ವಲ್ಪ ಆಯಿಲನ್ನು ಜಾಸ್ತಿ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಒಂದು ಎರಡರಿಂದ ಮೂರು ಈರುಳ್ಳಿನೂ ಅದನ್ನು ಅಷ್ಟೇ ಉದ್ದ ಉದ್ದನೇ ಆಗಿ ಕಟ್ ಮಾಡಿ ಸಣ್ಣದಾಗಿ ಉದ್ದಗೆ ಕಟ್ ಮಾಡಿದ್ರೆ ತುಂಬಾ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇ ಟೇಸ್ಟ್ ವೈಸ್ ಏನಿದೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದು ಎರಡನ್ನು ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ರುಚಿಯನ್ನು ಹಾಕಬೇಕು, ಉಪ್ಪನ್ನು. ಯಾಕೆ ಅಂದರೆ ಅದು ಹಾಕೋದ್ರಿಂದ ಬೇಗನೆ ಬೆಂದ್ಕೊಳ್ಬಿಡು ಬೆಂದ್ಕೊಂಡು ಬಿಡುತ್ತೆ ಅದು, ಅದಕ್ಕೋಸ್ಕರ ನೋಡಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು, ಇಷ್ಟೇ ಸಾಕಾದರೂ ಸಾಕಾಗತ್ತೆ, ನಾವು ಬೇಕಂದರೆ ನೋಡಿ ಕೊನೆಯಲ್ಲಿ ಹಾಕೋಬೋದು, ಇಲ್ಲ ಅಂದರೆ ಸಾಕಾಗತ್ತೆ. ಈಗ ಇದನ್ನು ಉಪ್ಪು ಹಾಕೋ ಉದ್ದೇಶ ಬೇಗ ಬೇಯುತ್ತೆ, ಜೊತೆಗೆ ಬೇಗ ಆಗತ್ತೆ, ಉಪ್ಪು ಎಲ್ಲದಕ್ಕೂ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂತೇಳಿ ಈ ಹಂತದಲ್ಲೇ ಹಾಕಿ ಈರುಳ್ಳಿ ಚೆನ್ನಾಗಿ ಬೇ ಬೆಂದ್ಕೊಳ್ಳುತ್ತೆ, ಅದಕ್ಕೋಸ್ಕರ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಉಪ್ಪು ಹಾಕದೆ ಫ್ರೈ ಮಾಡೋದಕ್ಕೂ ಉಪ್ಪು ಹಾಕಿ ಫ್ರೈ ಮಾಡೋದಕ್ಕೂ ಸುಮಾರು ನಿಮಿಷಗಳ ವ್ಯತ್ಯಾಸನೇ ಆಗುತ್ತೆ. ಉಪ್ಪು ಹಾಕದೆ ಹೋದರೆ ಅದು ಬೇಯೋದು ನಿಧಾನ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಒಂದು ಒಂದು ಸ್ಪೂನ್ ಇಲ್ದರೂ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ರೆ ಬೇಗನೆ ಬೇಯ್ಕೊಳ್ಳುತ್ತೆ. ನೋಡಿ ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಬಿಡೋಣ. ತಳ ಹಿಡಿದು ಬಿಡುತ್ತೆ, ಉರಿ ಸಿಮ್ಮಲ್ಲಿರಲಿ. ಇದನ್ನು ತೆಗೆದು ಪುನಃ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಯಾವುದೇ ಸಾಸನ್ನು ಬಳಸಿಲ್ಲ, ಜಾಸ್ತಿ ಸ್ಪೈಸಸ್ಸನ್ನು ಯೂಸ್ ಮಾಡಿಲ್ಲ ನಾನು. ನೋಡಿ ಇದು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ. ಮತ್ತು ಇದ್ರ ಜೊತೆಗೆ ನಾವು ಅನ್ನನ ರೆಡಿ ಮಾಡಿ ಅದು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು ಫಸ್ಟೇ. ಇವೆಲ್ಲ ಆಗೋದಕ್ಕೆ ಆಗುವಷ್ಟರಲ್ಲಿ ಅನ್ನ ತಣ್ಣಗಾಗಬೇಕು. ಬಿಸಿ ಇದ್ದರೆ ಅನ್ನ ನಾವು ಮಿಕ್ಸ್ ಮಾಡುವಾಗ ಒಡೆದೋಗ್ಬಿಡುತ್ತೆ, ತುಂಬ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈಗ ನೋಡಿ ಇದು ಚೆನ್ನಾಗಿ ಬೆಂದ್ಕೊಂಡಿದೆ. ಇದು ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡಿಸಿಲ್ಲ ಅಂತಂದಾಗ ಇದು ತಳ ಹಿಡಿದು ಬಿಡುತ್ತೆ, ಚೆನ್ನಾಗಿ ಬರೋಲ್ಲ. ಸ್ವಲ್ಪ ತಳ ಹಿಡ್ದು ಸೀಕಲು ವಾಸನೆ ಬಂದ್ಬಿಡುತ್ತೆ. ನೋಡಿ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕಿದ್ದೀನಿ, ಒಂದು ದೊಡ್ಡ ಸ್ಪೂನಲ್ಲಿ ಗರಂ ಮಸಾಲನ ಹಾಕಿದ್ದೀನಿ, ಚಿಲ್ಲಿ ಪೌಡರ್ನ ಸ್ಕಿಪ್ ಮಾಡಿದ್ದೀನಿ, ಯಾಕೆ ಅಂದರೆ ನಾನು ಹಸಿಮೆಣ್ಸಿಕಾಯಿಯನ್ನು ಹಾಕಿದ್ದೀನಿ. ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ಅನ್ನಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಚಿಲ್ಲಿ ಪೌಡರನ್ನು ಸ್ಕಿಪ್ ಮಾಡಿದ್ದೀನಿ. ನೋಡಿ, ಇದಿಷ್ಟು ಆಲ್ಮೋಸ್ಟ್ ರೆಡಿಯಾಗಿದೆ, ಯಾವುದೇ ಸಾಸ್ ಇಲ್ಲ. ಇದಕ್ಕೆ ನಾನು ನಾಲ್ಕು ಎಗ್ಗನ್ನು ಈ ರೀತಿ ಒಂದೇ ಸತಿ ಇದು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಾವು ಒಂದೊಂದೇ ಬಿಟ್ಟಾಗ ಅದೇನಾಗುತ್ತೆ, ತಳೆ ಹಿಡಿದು ಬಿಡುತ್ತೆ. ಎಲ್ಲನೂ ಒಂದು ಬೌಲ್ಗೆ ಹಾಕ್ಕೊಂಡು ಒಂದೇ ಸತಿ ಹಾಕೋದ್ರಿಂದ ನಾವು ನೀಟಾಗಿ ಕೈ ಆಡಿಸ್ಕೋಬೋದು ಅನ್ನೋ ಉದ್ದೇಶದಿಂದ ಒಂದಕ್ಕೆ ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಉದುರು ಉದ್ರಾಗ ಆಗಬೇಕು, ಅಲ್ಲಿವರೆಗೂ ಇದನ್ನು ಕೈ ಆಡಿಸ್ತಾನೆ ಇರಬೇಕು. ಇಲ್ಲ ಅಂದರೆ ಅದು ಜಾಸ್ತಿ ತಳ ಹಿಡಿಯೋ, ಮೊಟ್ಟೆ ಹಾಕಿದ ತಕ್ಷಣವೇ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಕೈ ಆಡಿಸೋದನ್ನು ನಿಲ್ಲಿಸಲೇಬಾರ್ದು, ಕೈ ಆಡಿಸ್ತಾನೆ ಇರಬೇಕು. ಇದು ಟೇಸ್ಟ್ ಎಷ್ಟು ರುಚಿಯಾಗಿರುತ್ತೆ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ನೀವು ಮಕ್ಳಿಗೆ ಟಿಫನ್ ಬಾಕ್ಸ್ಗೆ ಬೇಕು ಅಂದ ತಕ್ಷಣವೇ ರೆಡಿಯಾಗಿರುತ್ತೆ, ಅಷ್ಟು ಬೇಗ ಆಗುತ್ತೆ. ಮತ್ತು ಮನೆಯಲ್ಲೇ ಏನು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಅದರಲ್ಲೇ ರೆಡಿಯಾಗುತ್ತೆ ಇದು. ನೋಡಿ, ಅನ್ನ ಯಾವಾಗಲೂ ರೆಡಿ ಇದ್ದೇ ಇರುತ್ತೆ. ಬಿಸಿ ಅನ್ನ ಇದ್ದಾಗ ಮಕ್ಳಿಗಾದರೆ ಬಿಸಿ ಅನ್ನ ಬೇಕು, ಇಲ್ಲಾಂದರೆ ತಣ್ಣಗಿರೋ ಅನ್ನ ಉದುರು ಉದುರಾಗಿದೆ ಅಂತಂದರೂ ತಂಗಳನ್ನ ಏನು ಮಿಕ್ಕಿರುತ್ತೆ ನೋಡಿ, ಅದಕ್ಕೂ ನಾವು ಮಾಡಿ ಈ ರೀತಿ ಮಾಡ್ಕೋಬೋದು. ಮಕ್ಕಳಿಗೆ ಅಂತಂದರೆ ತಂಗಳನ್ನ ಅದು ಬೇಡ ಅಂಥೇಳಿ ಬಿಸಿ ಅನ್ನ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟು ಅದನ್ನು ಇದು ಇದಕ್ಕೆ ಮಿಕ್ಸ್ ಮಾಡಿ ಎಷ್ಟು ರುಚಿಯಾಗಿರುತ್ತೆ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ಮೊಟ್ಟೆ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಈಗ ಇದು ಚೆನ್ನಾಗಿ ಬಿಡಿ ಬಿಡಿಯಾಗಿ ಉದುರು ಉದುರಾಗಬೇಕು. ಅಲ್ಲಿವರೆಗೂ ಕೈ ಆಡಿಸ್ತಾನೆ ಇರಬೇಕಾಗತ್ತೆ ನೋಡಿ. ಒಂದು ನೈಂಟಿ ಪರ್ಸೆಂಟ್ ಇದು ರೆಡಿಯಾಗಿದೆ. ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಬೆಂದಿದೆ, ಆನಿಯನ್ ಬೆಂದಿದೆ. ಇದೆಲ್ಲ ರೆಡಿ ಆದ ನಂತರ ನಾವು ಅನ್ನನ ಸೈಡಲ್ಲಿ ಆರೋದಕ್ಕೆ ಇಟ್ಟಿದ್ದೀನಿ. ಅನ್ನ ಮಾಡಿ ಆರೋದಕ್ಕೆ ಇಟ್ಟಿದ್ದೀನಿ. ಅನ್ನ ಒಂದು ಅರ್ಧ ಗಂಟೆ ಮುಂದಾಗೆ ನಾವು ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಅದು ತಣ್ಣಗಾದಷ್ಟು ಉದುರು ಉದುರಾಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಉದುರು ಉದುರಾಗಿ ಆಗಿದೆ ಅಂದರೆ ಮೊಟ್ಟೆನೂ ಅಷ್ಟೇ ಬಿಡಿ ಬಿಡಿಯಾಗಿ ಆಗಬೇಕು. ನಾವು ಅನ್ನ ಹಾಕಿದಾಗ ಪ್ರತಿಯೊಂದಕ್ಕೂ ಮಿಕ್ಸಾಗಿ ಮೊಟ್ಟೆ ಎಷ್ಟು ಪ್ರಮಾಣದಲ್ಲಿದೆ ಅಷ್ಟೇ ಪ್ರಮಾಣದಲ್ಲಿ ಅನ್ನನ ಹಾಕಿದಾಗ ಅದು ಜಾಸ್ತಿ ಮಿಕ್ಸಾಗಿ ಚೆನ್ನಾಗಿರುತ್ತೆ. ಮೊಟ್ಟೆ ಸ್ವಲ್ಪ ಹಾಕಿ ನಾವು ಅನ್ನ ಜಾಸ್ತಿ ಹಾಕ್ಬಿಟ್ರೆ ಅದು ರುಚಿ ಬರೋಲ್ಲ. ನೋಡಿ ಇದೆಷ್ಟು ಕ್ವಾಂಟಿಟಿ ಇದೆ ನೋಡಿ ಮಸಾಲ ಅಷ್ಟೇ ನಾವು ರೈಸನ್ನು ಹಾಕ್ಬಿಟ್ಟು ನೋಡಿ ಇದನ್ನು ಆರೋದಕ್ಕೆ ಬಿಟ್ಟಿದ್ದೆ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅನ್ನನ ಚೆನ್ನಾಗಿ ಒಡೆದು ಆರಾಕ್ಬಿಟ್ಟು ಒಡಿಬೇಕು. ಫಸ್ಟೇ ಒಡೆದ್ರೆ ಅಗಳು ಒಡೆದೋಗ್ಬಿಡುತ್ತೆ. ನೋಡಿ ಇದಿಷ್ಟನ್ನು ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಬೆರೆಸ್ಕೋಬೇಕಾಗತ್ತೆ. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸಿಮ್ ಉರಿನ ಸಿಮ್ಮಲ್ಲಿ ಇಟ್ಕೋಬೇಕು. ಅನ್ನನೂ ಬಿಸಿ ಇರೋದ್ರಿಂದ ಏನು ಜಾಸ್ತಿ ಉರಿಯಲ್ಲಿ ಬೇಯಿಸೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಅದು ಮಸಾಲ ರೆಡಿಯಾಗಿರೋದ್ರಿಂದ ನೋಡಿ ಈಗ ಈಗ ನಾನು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಂಡೆ, ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್. ಮೇನ್ ingreediant ಇದಕ್ಕೆ ಬಂದು ಕಾಳು ಮೆಣಸಿದೆ ನೋಡಿ. ಈ ಕಾಳು ಮೆಣಸನ್ನು ಲಾಸ್ಟ್ ಎಂಡಲ್ಲಿ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಕೊಡೋದ್ರಿಂದ ಇದ್ರ ಟೇಸ್ಟು ಹೋಟೆಲಲ್ಲಿ ಮಾಡ್ತಾರೆ ನೋಡಿ ಅದಕ್ಕಿಂತನೂ ತುಂಬಾ, ಈ ಸಾಸೆಲ್ಲ ಯೂಸ್ ಮಾಡಿ ಮಾಡ್ತಾರೆ, ಅದಕ್ಕಿಂತನೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ಒಂದು ಸತಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಯಾವ ಎಷ್ಟು ಟೇಸ್ಟಾಗಿ ಬಂದಿತ್ತು ಅಂತ ಹೇಳಿ. ನೋಡಿ, ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬಂತು. ಇದಕ್ಕೆ ಸಿಮ್ಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಆಫ್ ಮಾಡಿಬಿಟ್ರು ನಡೆಯುತ್ತೆ, ಏನಿಲ್ಲ, ಅದ್ರ ಕಾವಿಗೆ ರೆಡಿ ಆಗತ್ತದು. ಇಲ್ಲ ಅಂತಂದರೆ ಫುಲ್ಲು ಸಿಮ್ಮಲ್ಲಿಟ್ಟು ನಾವು ಅನ್ನನ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿದರೆ ಆಯಿತು. ಕ್ಯಾಪ್ಸಿಕಂ ಎಗ್ ರೈಸ್ ರೆಡಿಯಾಗಿದೆ ಸರ್ವ್ ಮಾಡೋದಕ್ಕೆ. ಮತ್ತು ಮಕ್ಕಳು ಟಿಫಿನ್ ಬಾಕ್ಸ್ಗೆ, ಮನೆಯಲ್ಲಿ ತಿಂಡಿ ತಿನ್ನೋದಕ್ಕೆ, ಜೊತೆಗೆ ಮಧ್ಯಾಹ್ನ ಟಿಫಿನ್ ಬಾಕ್ಸ್ಗೆ ಎಲ್ಲ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಎಷ್ಟು ಉದುರು ಉದುರಾಗಿದೆ ಅಂತ ನೀವು ನೋಡಿದ್ರೆ ಗೊತ್ತಾಗತ್ತೆ. ಇಷ್ಟು ಕನ್ಸಿಸ್ಟೆನ್ಸಿಲಿ ಇರಬೇಕು. ಈಗ ರೆಡಿಯಾಗಿದೆ. ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್, thank you.